ಬೆಂಕಿ ಮತ್ತು ನೀರು. ಒಂದು ದಿನ ಬೆಂಕಿಯು ಹೆಮ್ಮೆಪಟ್ಟುಕೊಂಡು ನೀರಿನೊಡನೆ ಜಗಳ ಆರಂಭಿಸಿತು. ಬೆಂಕಿಯು ಹೇಳಿತು, ನಾನು ಇಲ್ಲದಿದ್ದರೆ ಈ ಪ್ರಪಂಚ ತಂಪಿನಿಂದ ಶೀತಗೊಳ್ಳುತ್ತದೆ. ನಾನು ಆಹಾರವನ್ನು ತಯಾರಿಸಲು ಸಹಾಯ ಮಾಡಬಲ್ಲೆ ಮತ್ತು ಎಲ್ಲರಿಗೂ ಬೆಳಕು ನೀಡುತ್ತೇನೆ. ಜನರು ನನ್ನಿಂದ ಬೆಚ್ಚನೆ ಅನುಭವ ಪಡೆಯುತ್ತಾರೆ. ನನ್ನ ಅಗತ್ಯತೆ ಎಲ್ಲೆಡೆ ಇದೆ. ಇದನ್ನು ಕೇಳಿದ ನೀರು ನಗುತ್ತಾ ಉತ್ತರಿಸಿತು, ನಾನು ಇಲ್ಲದಿದ್ದರೆ ಪ್ರಾಣಿ, ಮನುಷ್ಯ, ಸಸ್ಯ, ಯಾವ ಜೀವಿಗಳೂ ಬದುಕಲು ಸಾಧ್ಯವಿಲ್ಲ. ನಾನು ದಾಹ ತೀರಿಸುತ್ತೇನೆ. ಬೆಂಕಿಯೇ ಜೋರಾಗಿ ಬಂದು ಉರಿದಾಗ ನಾನೇ ಅದನ್ನು ನಂದಿಸುತ್ತೇನೆ. ನಾನು ಶಾಂತಿ ಮತ್ತು ಶುದ್ಧತೆ ಎರಡೂ ಆಗಿರುವೆ. ಆಗಿದ ಮೇಲೆ ನಾನೇ ಬದುಕಿನ ಮೂಲವಲ್ಲವೇ? ಇವರ ಜಗಳವನ್ನು ನೋಡಿ ಪ್ರಕೃತಿ ಮಧ್ಯ ಪ್ರವೇಶ ಮಾಡಿತು. ಪ್ರಕೃತಿಯು ಬುದ್ಧಿವಾದ ಹೇಳಿತು, ನೀವು ಇಬ್ಬರೂ ಮಹತ್ವಪೂರ್ಣ ಶಕ್ತಿಗಳು. ನಿಮ್ಮಲ್ಲಿ ಯಾರೂ ಹೆಚ್ಚು ಅಥವಾ ಕಡಿಮೆ ಅಲ್ಲ. ನೀವು ಒಟ್ಟಾಗಿ ಸಮತೋಲನದಿಂದ ಕೆಲಸ ಮಾಡಿದಾಗಲಷ್ಟೇ ಈ ಲೋಕದಲ್ಲಿ ಶಾಂತಿ, ಸುಖ ಮತ್ತು ಸಮೃದ್ಧಿ ಇರುತ್ತದೆ. ಬೇರೆಯವರನ್ನು ನಿರ್ಲಕ್ಷ್ಯ ಮಾಡುವುದು ತಪ್ಪು. ಈ ಕಥೆಯ ಮೂಲಕ ನಮಗೆ ಬೋಧನೆಯಾಗುವುದು ಏನೆಂದರೆ, ಪ್ರತಿ ವ್ಯಕ್ತಿಗೂ ಪ್ರತಿ ಶಕ್ತಿಗೂ ತಮ್ಮದೇ ಆದ ಮಹತ್ವವಿದೆ. ಯಾರನ್ನೂ ಕೀಳಾಗಿ ನೋಡಬಾರದು. ಒಳ್ಳೆಯ ಸಂಬಂಧ, ಪರಸ್ಪರ ಗೌರವ ಮತ್ತು ಸಹಕಾರವೇ ಯಶಸ್ವಿ ಮತ್ತು ಸಮತೋಲನಯುತ ಸಮಾಜವನ್ನು ನಿರ್ಮಿಸುತ್ತದೆ.